ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಇವತ್ತಿನ ವಿಡಿಯೋ ಪಾಠಕ್ಕೆ ಸ್ವಾಗತ. ದಿನಾಂಕ 4/4/2025ರಂದು ನಡೆದಿರ್ತಕ್ಕಂತಹ ತೃತೀಯ ಭಾಷೆ ಹಿಂದಿ ಈ ಒಂದು ಪ್ರಶ್ನೆ ಪತ್ರಿಕೆ ಬಹಳಷ್ಟು ಸುಲಭವಾಗಿತ್ತು. ಅದರ ಜೊತೆಗೆ ಇವತ್ತಿನ ನಾವು ಈ ವಿಡಿಯೋದಲ್ಲಿ 10ನೇ ತರಗತಿಗೆ ಸಂಬಂಧಪಡತಕ್ಕಂತಹ ಕೊನೆಯ ಪರೀಕ್ಷೆ ತೃತೀಯ ಭಾಷೆ ಹಿಂದಿ ಈ ಒಂದು ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ಚರ್ಚೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಹಾಗಾಗಿ ಇಲ್ಲಿ ಮೊದಲನೆಯ ಪ್ರಶ್ನೆಯನ್ನು ನೋಡೋದಾದರೆ, ನಿಮ್ನಲಿಖಿತ प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर के सहित पूर्ण रूप से लिखिए ಅಂತಕ್ಕಂಥದ್ದು. ಸೊ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು, ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಮೊದಲನೆಯ ಪ್ರಶ್ನೆಯನ್ನು ನೋಡೋದಾದರೆ ಇಲ್ಲಿ ಉಚಿತ ಶಬ್ದಕ ವಿಲೋಮ ರೂಪ ಹೈ. ಉಚಿತ ಅಂತಕ್ಕಂತಹ ಈ ಶಬ್ದದ ವಿರುದ್ಧಾರ್ಥಕ ಶಬ್ದವನ್ನು ಬರೀರಿ ಅಂತಕ್ಕಂತಹ ಒಂದು ಪ್ರಶ್ನೆಗೆ ಕರೆಕ್ಟಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಬಿ ಅನುಚಿತ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ಅನುಚಿತ ಅಂತ ಯಾರಾದರೂ ಬರೆದಿದ್ರೆ ಅದು ನಿಮಗೆ 100% ಒಂದು ಅಂಕ ಬರ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 2, ನಿಮ್ನಲಿಖಿತ ಮೇ ಸೆ ಬಹುವಚನ ಶಬ್ದ ಹೈ. ಕೊಟ್ಟಿರ್ತಕ್ಕಂತಹ ಈ ನಾಲ್ಕು ಶಬ್ದಗಳಲ್ಲಿ ಬಹುವಚನ ಶಬ್ದ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಎ ಬಂದು ಪ್ರತಿಯ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಲೇಖಿಕ ಶಬ್ದಕ ಪುಲ್ಲಿಂಗ ರೂಪ ಹೇ. ಈ ಲೇಖಿಕ ಅಂತಕ್ಕಂತಹ ಈ ಒಂದು ಶಬ್ದದ ಪುಲ್ಲಿಂಗ ರೂಪ ಯಾವುದಪ್ಪ ಅಂತಂದರೆ ಇಲ್ಲಿ ಲೇಖಕ್ ಅಂತಕ್ಕಂಥದ್ದು ಆಪ್ಷನ್ ಡಿ ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 4, ಗಿರ್ನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ. ಗಿರ್ನಾ ಅಂತಕ್ಕಂತಹ ಈ ಪದದ ಪ್ರಥಮ ಪ್ರೇರಣಾರ್ಥಕ ರೂಪ ಯಾವುದು ಅಂತಕ್ಕಂತಹ ಒಂದು ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಬಿ ಗಿರಾನ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೀವು ಗಿರಾನ ಅಂತ ಬರೆದಿದ್ರೆ ನಿಮ್ಮ ಉತ್ತರ 100% ಕರೆಕ್ಟಾಗಿರ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 5, ಐದನೆಯ ಪ್ರಶ್ನೆ, ಮೈ ಆಪ್ಕೆ ಲಿಯೇ ಕ್ಯಾ ಕರ್ ಸಕ್ತಾ ಹೂಂ ಅಂತಕ್ಕಂತಹ ಈ ಒಂದು ವಾಕ್ಯಕ್ಕೆ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೈ. ಈ ಒಂದು ವಾಕ್ಯಕ್ಕೆ ಸರಿಯಾಗಿರ್ತಕ್ಕಂತಹ ವಿರಾಮ ಚಿಹ್ನೆ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನನ್ನು ನೋಡೋದಾದರೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ನಮ್ಮ ಉತ್ತರ ನೀವು ಪ್ರಶ್ನೆವಾಚಕ ಅಂತ ಏನಾದರೂ ಆಪ್ಷನ್ ಸಿ ಬರೆದಿದ್ದರೆ ನಿಮಗೆ 100% ಒಂದು ಮಾರ್ಕ್ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನಂಬರ್ 6, ಏಕೈಕ ಶಬ್ದ ಮೇ ಸಂಧಿ ಹೈ. ಏಕೈಕ ಅಂತಕ್ಕಂತಹ ಈ ಒಂದು ಶಬ್ದದಲ್ಲಿ ಇರ್ತಕ್ಕಂಥ ಸಂಧಿ ಯಾವುದು ಅಂತಕ್ಕಂಥದ್ದು. ಸೊ ಕರೆಕ್ಟ್ ಆಗಿರ್ತಕ್ಕಂತಹ ಉತ್ತರ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. ವೃದ್ಧಿ ಸಂಧಿ ಅಂತ ನೀವೇನಾದರೂ ಬರೆದಿದ್ರೆ 100% ಒಂದು ಅಂಕ ನಿಮಗೆ ಸಿಗ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 7 ನೋಡೋದಾದರೆ, ನಿಮ್ನಲಿಖಿತ ಮೇ ಸೆ ದ್ವಿಗು ಸಮಾಸಕ ಉದಾಹರಣೆ ಹೈ. ದ್ವಿಗು ಸಮಾಸಕ್ಕೆ ಉದಾಹರಣೆ ಯಾವುದು ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಬಾರಾ ಬಾರ್ ಹಮಾಸ್ ಅಂತಕ್ಕಂತಹ ಈ ಒಂದು ಉತ್ತರ ನೀವು ಬರೆದಿದ್ರೆ 100% ನಿಮಗೆ ಒಂದು ಅಂಕ ಸಿಗ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 8 ನೋಡೋದಾದರೆ ಇಲ್ಲಿ ಯಹತೋ ಜಮೀನ್ ಡ್ಯಾಶ್ ಲೇಟಾ ಹೈ ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಬಿ, ಆಯ್ಕೆ ಬಿ ನಿಮಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. ನೋಡೋದಾದರೆ ಯಹತೋ ಜಮೀನ್ ಪರ್ ಲೇಟಾ ಹೈ ಅಂತಕ್ಕಂತಹ ಈ ಒಂದು ಬಿಟ್ಟ ಸ್ಥಳಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ ನೀವು ಪರ್ ಅಂತ ಬರೆದರೆ ನಿಮ್ಮ ಉತ್ತರ ಸರಿ ಆಗ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಇಲ್ಲಿ ನಿಮ್ನಲಿಖಿತ ಪ್ರಥಮ ದೋ ಶಬ್ದೋं का सूचित संबंधों के अनुरूप तीसरे शब्द का संबंधित शब्द लिखिए ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಸೊ ಇಲ್ಲಿ ನೋಡೋದಾದ್ರೆ ಇಲ್ಲಿ ಜ್ಞಾನಕ ದೀಪ್ ನ್ಯಾಯಕ ಅಂತಕ್ಕಂಥದ್ದು ಪತಾಕ. ನಿಮಗೆ ಉತ್ತರ ಪತಾಕ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ಕ್ವಶನ್ ನಂಬರ್ 10, ಮೇರಾ ಬಚ್ಪನ್ ಆತ್ಮಕಥಾ. ಮೇರಾ ಬಚ್ಪನ್ ಅಂತಕ್ಕಂಥದ್ದು ಇಲ್ಲಿ ಆತ್ಮಕಥಾ ಆದರೆ ಇಮಾನ್ದಾರೋಕೆ ಸಮ್ಮೇಳನ್ ಮೇ ಅಂತಕ್ಕಂಥದ್ದು ಇದು ನಿಮಗೆ ವ್ಯಂಗ್ಯ ರಚನಾ ಆಗಿರ್ತದೆ. ಏನಾಗಿರ್ತದೆ ಇದು? ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ನಿಮಗೆ ವ್ಯಂಗ್ಯ ರಚನಾ ಅಂತ ಬರೆದಿದ್ರೆ ಸರಿಯಾಗಿರ್ತಕ್ಕಂತಹ ಉತ್ತರ. ಪ್ರಶ್ನೆ ಸಂಖ್ಯೆ 11, ದಂಧೆ ಕಿ ಚಿಂತಾತಿ ಅಂತಕ್ಕಂಥದ್ದು ರೋಬೋಜಿತ್ಕೋ. ಸಾಧುರಾಮ್ ಕಾ ಚಿಂತಾತಿ ಇದು ನಿಮಗೆ ರೋಬೋನಿಲ್, ಇದು ನಿಮಗೆ ರೋಬೋನಿಲ್ ಆಗ್ತಕ್ಕಂಥದ್ದು. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ರೋಬೋನಿಲ್. ಪ್ರಶ್ನೆ ಸಂಖ್ಯೆ 19ಕ್ಕೆ 11ಕ್ಕೆ ನಿಮಗೆ ರೋಬೋನಿಲ್ ಅಂತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 12ನ್ನು ನೋಡೋದಾದರೆ ಇಲ್ಲಿ ಮೇಜರ್ ಕುಮಾರ್ ರಜುನೇತ ಡ್ಯಾಶ್ ಅಂತಕ್ಕಂಥದ್ದು ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ 12ನ್ನು ನೋಡೋದಾದರೆ ಇಲ್ಲಿ ಅಂಗ್ ದರೋಜಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ ಮುಖ್ಯ ಪ್ರಶ್ನೆ ಸಂಖ್ಯೆ 13 3, ಅದರಲ್ಲಿ ಸಬ್ ಕ್ವಶನ್ ನಂಬರ್ 3ನ್ನು ನಾವು ನೋಡೋದಾದರೆ ಇಲ್ಲಿ ಆ ಪ್ರಶ್ನೆ ನೋಡೋದಾದರೆ ಲೇಖಕ್ ಪ್ರೇಮ್ಚಂದ್ ಜಿ ಕೋ ಕ್ಯಾ ನಜರ್ ಆಯಾ ಅಂತಕ್ಕಂಥದ್ದು. ಉತ್ತರ ಏನಾಗಿರ್ತದೆ? ಲೇಖಕ್ ಪ್ರೇಮ್ಚಂದ್ ಜಿ ಕೋ ರಂಗದಾರ್ ಗುಲಾಬಿ ಸೇಬ್ ನಜರ್ ಆಯಾ, ರಂಗದಾರ್ ಗುಲಾಬಿ ಸೇಬ್ ನಜರ್ ಆಯಾ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಪ್ರಶ್ನೆ ಸಂಖ್ಯೆ 14ನ್ನು ನೋಡೋದಾದರೆ ಲೇಖಕ್ ಪಹನಿಕೆ ಕಪಡೆ ಕಹಾ ದಬಾಕರ್ ಸೋಯೆ ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಉತ್ತರ ಏನಾಗಿರ್ತದೆ ಇಲ್ಲಿ? ಸಿರ್ಹಾನೆ ದಬಾಕರ್. ಲೇಖಕ್ ಪಹನಿಕೆ ಕಪಡೆ ಕೋ ಸಿರ್ಹಾನೆ ದಬಾಕರ್ ಸೋಯೆ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 15 ನೋಡೋದಾದರೆ ಇಲ್ಲಿ ಸಮಯ ಕಿಸ್ಕಾ ದಿಯಾ ಹುವಾ ಅನುಪಮ್ ಧನ್ ಹೈ ಅಂತಕ್ಕಂಥ ಈ ಪ್ರಶ್ನೆಗೆ ಉತ್ತರ ಈಶಿಕಾ. ಸಮಯ ಈಶಿಕಾ ದಿಯಾ ಹುವಾ ಅನುಪಮ್ ಧನ್ ಹೈ ಅಂತಕ್ಕಂಥದ್ದು. ಸೊ ನಿಮ್ಮ ಉತ್ತರ ಏನಾಗಿರ್ಬೇಕಿಲ್ಲಿ? ಈಶಿಕಾ ಅಂತಕ್ಕಂಥದ್ದು ನಿಮ್ಮ ಉತ್ತರ ಆಗಿರಬೇಕು. ಇನ್ನು ಪ್ರಶ್ನೆ ಸಂಖ್ಯೆ 16 ನೋಡೋದಾದರೆ ಯಶೋಧ ಕಿಸ್ ಕಿ ಕಸಂ ಖಾತಿ ಹೈ ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಯಶೋಧ ಗೋಧನ್ ಕಿ ಕಸಂ ಖಾತಿ ಹೈ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. ಇನ್ನು ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೋ ಯಾ ತೀನ್ ವಾಕ್ಯ ಮೇ ಲಿಖಿಯೇ ಅಂತಕ್ಕಂಥದ್ದು. ನಿಮಗಿಲ್ಲಿ ಈ ಒಂದು ಪ್ರಶ್ನೆಯನ್ನು ನೋಡೋದಾದರೆ ಇಲ್ಲಿ ಏನಪ್ಪ ಅಂತಂದರೆ ಪ್ರಶ್ನೆ ಸಂಖ್ಯೆ 19 ನೋಡೋದಾದರೆ ಕಾಶ್ಮೀರ್ ಸೇ ಪಾಠ ಸೇ ಕ್ಯಾ ಸೀಖ್ ಮಿಲ್ತೆ ಅಂತಕ್ಕಂಥದ್ದು ನಮ್ಮ ವಿಡಿಯೋ ಪಾಠದಲ್ಲಿ ಈ ಒಂದು ಪ್ರಶ್ನೆ ಕೂಡ ಚರ್ಚೆ ಮಾಡಿದ್ದೀವಿ. ರೋಬೋನಿಲ್ ಸಕ್ಸೇನಾಕೆ ಘರ್ ಮೇ ಕ್ಯಾ ಕ್ಯಾ ಕಾಮ್ ಕರ್ತಾತ, ಇದು ಕೂಡ ನಿಮಗೆ ನಾವು ಚರ್ಚೆ ಮಾಡಲ್ಪಟ್ಟಿರ್ತಕ್ಕಂತಹ ಪ್ರಶ್ನೆ ಬಂದಿರತಕ್ಕಂಥದ್ದು. ಮಛಲಿ ನೆ ಮಕಾನ್ ಬನಾನೆ ಕೆ ಬಾರೆ ಮೇ ಕ್ಯಾ ಸುಜಾವ ದಿಯಾ ಅಂತಕ್ಕಂಥದ್ದು ಈ ಪ್ರಶ್ನೆ ಕೂಡ ನಮ್ಮ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಬಚೇಂದ್ರ ಪಾಲ್ ಕಿ ಶಿಕ್ಷಾ ಕೆ ಬಾರೆ ಮೇ ಲಿಖಿಯೇ ಅಂತಕ್ಕಂಥದ್ದು ಇದು ಕೂಡ ಚರ್ಚೆ ಮಾಡಿದ್ದೀವಿ. ಕವಿ ಕೆ ಅನುಸಾರ ಸಮಯಕ್ಕ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ, ಈ ಒಂದು ಪ್ರಶ್ನೆ ಕೂಡ ನಾವು ನಮ್ಮ ಪ್ರಶ್ನೆ ಪತ್ರಿಕೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಚರ್ಚೆ ಮಾಡೋದರಲ್ಲಿ ಇದು ಕೂಡ ಬಂದಿರತಕ್ಕಂಥದ್ದು. ಇನ್ನು ಕೃಷ್ಣ ಅಪ್ನಿ ಮಾತಾ ಯಶೋಧಾಕೆ ಪ್ರತಿ ಕ್ಯೂ ನಾರಾಜ್ ಹೈ ಅಂತಕ್ಕಂಥದ್ದು. ಶನಿ ಗ್ರಹ, ಶನಿ ಏಕ್ ಸುಂದರ ಗ್ರಹ ಕೈಸೆ ಅಂತಕ್ಕಂಥದ್ದು ಭಾಳಷ್ಟು ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಇದನ್ನ ನಾವು ಎರಡೂ ಕ್ವಶನ್ ಪೇಪರ್ನಲ್ಲಿ ಡಿಸ್ಕಷನ್ ಮಾಡಿದ್ವಿ. ಟೈಟಾನಿಕ್ ಬಾರೆ ಮೇಲೆ ಲಿಖಿಯೇ ಈ ಒಂದು ಪ್ರಶ್ನೆಗೂ ಕೂಡ ನಾವು ಚರ್ಚೆಯನ್ನು ಮಾಡಿದ್ವಿ. ಭಾಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ಸತ್ಯ ಕಿ ಶಕ್ತಿ ಕೆ ಬಾರೆ ಮೇ ಮಹಾತ್ಮ ಗಾಂಧೀಜಿ ಕಾ ಕ್ಯಾ ಕಥನ್ ಕಾ ಸಾರಿ ಒಂದು ನಿಮಿಷ, ಸತ್ಯ ಕಿ ಶಕ್ತಿ ಕೆ ಬಾರೆ ಮೇ ಮಹಾತ್ಮ ಗಾಂಧೀಜಿ ಕಾ ಕಥನ್ ಕ್ಯಾ ಹೈ ಅಂತಕ್ಕಂಥದ್ದು ಈ ಪ್ರಶ್ನೆಯನ್ನು ಕೂಡ ನಾವು ಎರಡು ಕ್ವಶನ್ ಪೇಪರಲ್ಲಿ ಚರ್ಚೆ ಮಾಡಿದ್ದೀವಿ. ಇಲ್ಲಿ ಚಾಯ್ಸ್ ಇರೋದ್ರಿಂದ ಸಲ್ಮಾನ್ಯ ಪ್ರಕೃತಿ ಕೆ ಬಾರೆ ಮೇ ಕ್ಯಾ ಕಹಾ ಅಂತಕ್ಕಂಥದ್ದು ಈ ಪ್ರಶ್ನೆ ನಾವು ಚರ್ಚೆ ಮಾಡಿರಲಿಲ್ಲ, ಬಟ್ ಮೇಲ್ಗಡೆ ಪ್ರಶ್ನೆ ನಮ್ಮ ವಿಡಿಯೋದಲ್ಲಿ ಇರ್ತಕ್ಕಂಥದ್ದು. ಅಬ್ದುಲ್ ಕಲಾಂ ಜಿ ಕಾ ಬಚ್ಪನ್ ಬಹುತ್ ಹಿ ನಿಶ್ಚಿಂತತಾ ಔರ್ ಸಾದಗಿ ಮೇ ಬಿತಾ ಕೈಸೆ ಸ್ಪಷ್ಟ ಕೀಜಿಯೆ ಅಂತಕ್ಕಂಥದ್ದು ಇದನ್ನ ಎರಡು ಕ್ವಶನ್ ಪೇಪರ್ನಲ್ಲಿ ಡಿಸ್ಕಷನ್ ಮಾಡಿದ್ದೀವಿ. ಲೇಖಿಕಾನೆ ಗಿಲ್ಲುಕೆ ಪ್ರಾಣ್ ಕೈಸೆ ಬಚಾಯೆ ಬತಾಯಿಯೇ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆ ಕೂಡ ಭಾಳಷ್ಟು ಸುಲಭವಾಗಿರ್ತಕ್ಕಂಥದ್ದು. ಇಂಟರ್ನೆಟ್ ಸೆ ಹೋನೆ ವಾಲೆ ಕಿನ್ಹಿ ತೀನ್ ಲಾಭೋಂ ಕೆ ಬಾರೆ ಮೇ ಲಿಖಿಯೇ ಅಂತಕ್ಕಂಥದ್ದು ಇದು ನಿಮಗೆ 3 ಯಾಕೆ ನೀವು ಬೇಕಿದ್ರೆ 10 ಪಾಯಿಂಟ್ಸ್ಗಳನ್ನು ಕೂಡ ಬರೀಬಹುದು. ರಾಜಕಿಶೋರ್ ಕೆ ಪರೋಪಕಾರಿ ಗುಣೋಂ ಕಾ ಪರಿಚಯ ದೀಜಿಯೆ ಈ ಪ್ರಶ್ನೆ ಕೂಡ ಚರ್ಚೆ ಮಾಡಿದ್ದೀವಿ. ಬಾಲಶಕ್ತಿ ಕೆ ಬಾಲಕ್ ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾತೆ ಹೈ ವಿವರಣೆ ದೀಜಿಯೆ ಅಂತಕ್ಕಂಥ ಪ್ರಶ್ನೆ ಭಾಳಷ್ಟು ಸುಲಭವಾಗಿರ್ತಕ್ಕಂಥದ್ದು.
ಕವಿ ಮಾತೃಭೂಮಿ ಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೈಸೆ ಕಿಯಾ, ಈ ಪ್ರಶ್ನೆ ಕೂಡ ಚರ್ಚೆ ಮಾಡಿದ್ವಿ. ದಿನಕರ್ ಜಿ ನೆ ಆಧುನಿಕ ಮಾನವ ಕಿ ಭೌತಿಕ್ ಸಾಧನ ಕಾ ವರ್ಣನ್ ಕೈಸೆ ಕಿಯಾ ಬತಾಯಿಯೇ ಅಂತಕ್ಕಂಥದ್ದು ಸುಲಭವಾಗಿರತಕ್ಕಂಥ ಪ್ರಶ್ನೆ. ನಿಮ್ನಲಿಖಿತ ದೋಹೋ ಕಾ ಭಾವಾರ್ಥ ಅಪ್ನೆ ಶಬ್ದ ಮೇ ಲಿಖಿಯೇ, ಇದೇ ಭಾವಾರ್ಥವನ್ನು ಕೂಡ ನಾವು ಈ ಪಾಸಿಂಗ್ ಪ್ಯಾಕೇಜ್ ಅಂತಕ್ಕಂಥ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದ್ವಿ. ಆಮೇಲೆ ಗದ್ಯಾಂಶಕ ಅನುವಾದ ಕನ್ನಡ ಅಂಗ್ರೇಜಿ ಮೇ ಕೀಜಿ ಅಂತಕ್ಕಂಥದ್ದು ಇದು ಭಾಳಷ್ಟು ಈಸಿಯಾಗಿತ್ತು. ದೋನೋ ದೋಸ್ತ್ ಜಂಗಲ್ ಸೆ ಲೌಟ್ ಕರ್ ಆಯಾ, ಇಬ್ಬರು ಗೆಳೆಯರು ಈ ಫಾರೆಸ್ಟ್ ಅಥವಾ ಕಾಡಿನಿಂದ ವಾಪಸ್ ಮರಳಿ ಬಂದರು. ಅವರೇಕ್ ಜಗ ಮಕಾನ್ ಬನಾ ದಿಯಾ, ಮಕಾನ್ ಬನಾ ಲಿಯಾ, ಒಂದು ಕಡೆ ಒಂದು ಮನೆಯನ್ನು ಕಟ್ಟಿದರು. ಯಹ ದುನಿಯಾ ಮೇ ಆದ್ಮಿ ಕೆ ಹಾತೋ ಕಾ ಬನಾ ಪಹಲಾ ಮಕಾನ್, ಅದು ಒಂದು ಪ್ರಪಂಚದಲ್ಲಿನೇ ಜಗತ್ತಿನಲ್ಲಿ ಮನುಷ್ಯರಿಂದ ನಿರ್ಮಿಸಲ್ಪಟ್ಟಿರತಕ್ಕಂತಹ ಮೊದಲನೆಯ ಮಕಾನ್ ಅಥವಾ ಮನೆ ಆಗಿರ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್, ನಿಮ್ನಲಿಖಿತ ಪ್ರಶ್ನೋं के उत्तर 5 या 6 वाक्यों में लिखिए ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಕರ್ನಾಟಕ ರಾಜ್ಯ ಶಿಲ್ಪಕಲಾ और ವಾಸ್ತುಕಲಾ ಅನೋಖಿ ಹೈ ಕೈಸೆ ವರ್ಣನ್ ಕೀಜಿಯೆ, ಇದನ್ನು ಕೂಡ ನಾವು ಚರ್ಚೆ ಮಾಡಿದ್ವಿ. ಅದೇ ಪ್ರಶ್ನೆ ಬಂದಿರತಕ್ಕಂಥದ್ದು. ಕನ್ನಡ ಭಾಷಾ ತಥಾ ಸಾಂಸ್ಕೃತಿಕಕ್ಕೂ ಕರ್ನಾಟಕಕ್ಕೆ ಸಾಹಿತ್ಯಕಾರಕ್ಕೆ then Anmol high ಕೈಸೆ ಸ್ಪಷ್ಟ ಕೀಜಿಯೆ, ಈ ಪ್ರಶ್ನೆಯನ್ನು ನಾವೇನು ಚರ್ಚೆ ಮಾಡಲಿಲ್ಲ, ಬಟ್ ಇಲ್ಲಿ ಚಾಯ್ಸ್ ಇರೋದ್ರಿಂದ ಆ ಪ್ರಶ್ನೆಯಲ್ಲಿ ಬಂದಿರತಕ್ಕಂಥದ್ದು. ನಿಮ್ನಲಿಖಿತ ಕವಿತಾಂಶ ಪೂರ್ಣ ಕೀಜಿಯೆ, ಸೊ 100% ನಿಮಗೆ 4 ಅಂಕ ತಂದು ಕೊಡ್ತಕ್ಕಂತಹ ಪ್ರಶ್ನೆ ಎಲ್ಲರೂ ಬರೆದಿರ್ತೀರಿ ಅಂತಕ್ಕಂತಹ ಒಂದು ವಿಶ್ವಾಸ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಗದ್ಯಾಂಶಕ್ಕೂ ಧ್ಯಾನಪೂರ್ವಕ ಪಡ್ಕರ್ ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಲಿಖಿ ಅಂತಕ್ಕಂಥ ಪ್ರಶ್ನೆಗೆ ಇದನ್ನು ನೀವು ಆಲ್ರೆಡಿ ನಾವಿಲ್ಲಿ ಮಾರ್ಕನ್ನು ಮಾಡಿಬಿಟ್ಟಿದ್ದೀವಿ. ಮೊದಲನೇ ಪ್ರಶ್ನೆಗೆ ರಾಷ್ಟ್ರ ಸೇವಾ ಕೆ ಲಿಯೇ ಉನ್ಹೋನೆ ವಕಾಲತ್ ಛೋಡ್ ದಿ ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆಗೆ ಉತ್ತರ ಆದರೆ, ಸೊ ಎರಡನೇ ಪ್ರಶ್ನೆಗೆ ಕೂಡ ನೀವು ಇಲ್ಲಿ ಉತ್ತರ ಇಲ್ಲಿಂದ ನೋಡೋದಾದರೆ ಇಲ್ಲಿ ಇನ್ನು ಸೆಕೆಂಡ್ ಕ್ವಶನ್ಗೆ ಉಸ್ ಸಮಯ ಛಾತ್ರೋं को ಆತ್ಮನಿರ್ಭರ ಬನಾನಾ ರಾಷ್ಟ್ರೀಯ ಶಿಕ್ಷಾ ಕಾ ಪ್ರಮುಖ ಉದ್ದೇಶ ತಾ ಅಂತಕ್ಕಂಥದ್ದು. ಸೊ ಭಾಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆ. ಆಲೂರು ವೆಂಕಟರಾಯಜಿನೇ ವಕಾಲತ್ ಕ್ಯೂ ಛೋಡ್ ದಿ ಅಂತಕ್ಕಂಥದ್ದು. ಸೊ ಇದು 4 ಪ್ರಶ್ನೆಗಳಿರ್ತವೆ. ಭಾಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಬರೆದಿರ್ತೀರಿ ಅಂತಕ್ಕಂಥ ಒಂದು ಗ್ಯಾರಂಟಿ ನಮಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿದ್ರೆ, दिए गए संकेत बिंदुओं के आधार पर 12 या 15 वाक्यों में किसी एक विषय के बारे में ನಿಬಂಧ ಲಿಖಿಯೇ ಅಂತಕ್ಕಂಥದ್ದು. ಇಲ್ಲಿ ಖೇಲೋಂ ಕಾ ಮಹತ್ವ, ಅದರಲ್ಲಿ ನಿಮಗೆ ಪ್ರಸ್ತಾವನೆ ಇರಬೇಕು, ಖೇಲ್ ಕೆ ಪ್ರಕಾರ ಇರಬೇಕು, ಖೇಲ್ನೆ ಸೆ ಹೋನೆ ವಾಲೆ ಲಾಭ ಇರಬೇಕು, ಉಪಸಂಹಾರ ಇರಬೇಕು. ಸೊ ನಾವು ಏನು ಮಾಡಿದ್ದೀವಪ್ಪ ಅಂತಂದರೆ ಇಂಟರ್ನೆಟ್ಗೆ ಸಂಬಂಧಪಡ್ತಕ್ಕಂತಹ ಇಂಟರ್ನೆಟ್ ಏಕ್ ವರದಾನ್ ಅಂತಕ್ಕಂಥದ್ದು ಈ ಒಂದು ಪ್ರಬಂಧವನ್ನು, ನಿಬಂಧವನ್ನು ನಾವು ಚರ್ಚೆ ಮಾಡಿದ್ದೀವಿ. ಇದೇ ಪಾಯಿಂಟ್ಗಳ ಪ್ರಕಾರ ಪ್ರಸ್ತಾವನೆ ಇತ್ತು, ಇಂಟರ್ನೆಟ್ಗೆ ಅರ್ಥ ಇತ್ತು, ಇಂಟರ್ನೆಟ್ಗೆ ಲಾಭಗಳೇನು, ಆಮೇಲೆ ಉಪಸಂಹಾರ ಕೂಡ ನಮ್ಮ ವಿಡಿಯೋದಲ್ಲಿ ಇತ್ತು. ಹಾಗಾಗಿ ಇನ್ನು ಕೊನೆಯ ಪ್ರಶ್ನೆಯನ್ನು ನೋಡೋದಾದರೆ, ನಿಮ್ನಲಿಖಿತ ವಿಷಯೋं के बारे में ಪತ್ರ ಲಿಖಿಯೇ ಅಂತಕ್ಕಂಥದ್ದು ನಿಮಗೆ ಈ ಎರಡೂ ಪತ್ರಗಳಿಗೆ ಸಂಬಂಧಪಡ್ತಕ್ಕಂಥ 5 ಅಂಕಗಳಿಗೆ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಚರ್ಚೆ ಮಾಡಿದ್ದೀವಿ. ಸೊ ಮ್ಯಾಕ್ಸಿಮಮ್ ನಾವು ಮಾಡಲ್ಪಟ್ಟಿರ್ತಕ್ಕಂಥ ವಿಡಿಯೋ ಮೇಲೆ ಕನಿಷ್ಠ ಏನೂ ಇಲ್ಲಪ್ಪ ಅಂತಂದರೂ ಕೂಡ 60+ ಅಂಕಗಳು ಇದೇ ವಿಡಿಯೋದಿಂದ ಬಂದಿರತಕ್ಕಂಥದ್ದು. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಬರೆದಿರ್ತೀರಿ ಅಂತ ಅಂದ್ಕೊಂಡು ಮುಂದೆ ನೀವಿನ್ನು PUCಗೆ ಸೇರಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿಗಳು. ಹಾಗಾಗಿ SSLC ನಂತರ ಏನು, after SSC, what after SSLC, 10ನೇ ತರಗತಿ ಆದಮೇಲೆ ಏನನ್ನು ನಾವು ಸೇರ್ಕೋಬೇಕು. ಕೆಲವೊಬ್ಬರಿಗೆ ಬರೀ ಸೈನ್ಸ್, ಆರ್ಟ್ಸ್, ಕಾಮರ್ಸ್ ಇದಿಷ್ಟು ಬಿಟ್ಟರೆ ಕೆಲವೊಬ್ಬರಿಗೆ ವಿದ್ಯಾರ್ಥಿಗಳಿಗೆ ಗೊತ್ತಿರೋದಿಲ್ಲ. ಈ SSLC ನಂತರ ಏನು ಅಂತಕ್ಕಂಥದ್ರ ಬಗ್ಗೆ ನಾವು ಒಂದು ವಿವರವಾಗಿರ್ತಕ್ಕಂಥ ವಿಡಿಯೋ ಮಾಡ್ತೀವಿ. ನಿಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತಕ್ಕಂಥ ವಿಡಿಯೋ ಆಗಿರೋದ್ರಿಂದ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.